ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದ್ರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ ರೀ, 7 ಗಂಟೆ ಆಗೈತಿ. ಡೈಲಿ ರುಟೀನ್ ಇದ್ದೇ ಇರ್ತೈತಲ್ರಿ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಇವತ್ತು ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ಬೇಕಂತೇಳಿ ಫಸ್ಟಿಗೆ ಏನೈತಲ್ಲ ಅವಲಕ್ಕಿನ ಸ್ವಚ್ಛ ಮಾಡಿಕೊಂಡು ತೊಳ್ಯಾಕತ್ತಿದ್ದೀನಿ ನೋಡಿರಿ. ಮತ್ತು ಇವತ್ತು ನಮ್ಮ ಮನೆ ಹೋಮ್ ಟೂರ್ನು ಈ ವಿಡಿಯೋದೊಳಗೆ ಹಾಕ್ತೀನಿ ನೋಡಿರಿ ಸಿಂಪಲ್ಲಾಗಿ. ಯಾಕಂದ್ರೆ ಅದಕ್ಕೊಂದು ರೀಸನ್ ಐತಿ, ಲಾಸ್ಟಿಗೆ ಹೇಳ್ತೀನಿ ರೀ ಅದು. ಈಗ ಫಸ್ಟಿಗೆ ಅವಲಕ್ಕಿ ಮಾಡೋಕೆ ಏನೈತಲ್ಲ, ಒಂದೆರಡು ಸಲ ಅವಲಕ್ಕಿನ ತೊಳ್ಕೊಬೇಕ್ರಿ. ಯಾಕಂದ್ರೆ ಒಂದೊಂದು ಅವಲಕ್ಕಿ ಸ್ವಚ್ಛ ಇರ್ತಾವೆ, ಒಂದೊಂದು ಅವಲಕ್ಕಿ ಭಾಳ ಹೊಲಸು ಇರ್ತಾವೆ ರೀ. ಈ ಸಲ ತಂದಿದ್ದು ಸ್ವಲ್ಪ ಹೊಲಸಿದ್ದು, ಅದಕ್ಕಂತ ಒಂದೆರಡು ಸಲ ಸ್ವಚ್ಛಗೆ ಸ್ವಲ್ಪ ಜಾಸ್ತಿ ನೀರು ಹಾಕೊಂಡ್ಬಿಟ್ಟು ಈ ರೀತಿ ಚಾಣಿ ಬರ್ತೈತೆ ಅಲ್ರಿ, ತೊಳ್ಕೊಂಬಿಟ್ಟು ಒಂದು 5 ನಿಮಿಷ ಇಡ್ಬೇಕ್ರಿ. ಅವಾಗ ಏನೈತಲ್ಲ ಅದು ಸ್ವಲ್ಪ ಅರಳತೈತಿ, ಅವಲಕ್ಕಿ ಚಲೋ ಆಗ್ತೈತ್ರಿ. ಈಗ ಅವಲಕ್ಕಿ ಮಾಡೋಕೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೇಕಂತೇಳಿ ಬಟಾಟಿನ ಸ್ವಲ್ಪ ಮ್ಯಾಲಿನ ಸಪ್ಪಿ ತೆಗೆದು ಕಟ್ ಮಾಡಿ ಹಾಕ್ತೀನಿ ರೀ. ನನ್ನ ಮಕ್ಳಿಗೆ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ. ಬಟಾಟಿ ಹಾಕಿ ಮಾಡಿದ ಅವಲಕ್ಕಿ ಆಗಲಿ ಮತ್ತು ಅನ್ನ ಆಗಲಿ ಅವ್ರಿಗೆ ಇಷ್ಟ ಆಗ್ತೈತ್ರಿ. ಅಂದ್ರೆ ಸಣ್ಣವ್ರಿದ್ದ ಹಿಡ್ಕೊಂಡು ಹಂಗೆ ರೀ, ಅವಲಕ್ಕಿ ಆಗಲಿ ಮತ್ತು ಅನ್ನ ಮಾಡ್ತೀವಲ್ರಿ ಮಸಾಲೆ ರೈಸ, ಅದಕ್ಕಾದರೂ ಬಟಾಟಿ ಹಾಕಿ ಮಮ್ಮಿ ಅಂತ ಕೇಳ್ತಾರೆ. ಅದಕ್ಕಂತೇಳಿ ಈಗ ಬಟಾಟಿ ಅವಲಕ್ಕಿ ಮಾಡೋಕೆ ಬಟಾಟಿ ಮತ್ತು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈ ರೀತಿ ಅವಲಕ್ಕಿ ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತ್ರಿ ಮತ್ತು ಇಷ್ಟನೂ ಆಗ್ತೈತಿ. ಸ್ವಲ್ಪ ಡೈಲಿ ಮಾಡೋಕ್ಕಿಂತ ಡಿಫ್ರೆಂಟಾಗಿ ಮಾಡೋದ್ರಿ. ಯಾಕಂದ್ರೆ ಅದು ಶೇಂಗಾನ ಹುರ್ಕೊಂಡ್ಬಿಟ್ಟು ಸೈಡಿಗೆ ಎತ್ತಿ ಇಟ್ಕೊತೀನಿ ರೀ. ಈ ಸದ್ ನಾನು ಯಾವಾಗಲೂ ಏನು ಮಾಡ್ತೀನಲ್ಲ, ಫಸ್ಟಿಗೆ ನಾ ಅದು ಶೇಂಗಾ ಹಾಕಿ ಹುರ್ಕೊಂಡು ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಈ ರೀತಿ ಶೇಂಗಾನ ಹುರ್ಕೊಂಡು ಎತ್ತಿಟ್ಕೊಂಡು ಮ್ಯಾಲಿಂದ ಹಾಕಿಬಿಟ್ರೆ ರೀ, ಅವು ಶೇಂಗಾ ಏನೈತಲ್ಲ ಕ್ರಿಸ್ಪಿಯಾಗಿ ಬಾಯಿಗೆ ಸಿಗ್ತಾ ಇರ್ತಾವೆ, ಭಾಳ ಮಸ್ತ್ ಹತ್ತೈತ್ರಿ. ಈಗ ಶೇಂಗಾನ ಹುರಿದು ಎತ್ತಿ ಇಟ್ಕೊಂಡಿದ್ದೀನಿ ಒಂದು ಬಟ್ಲಕ್ಕೆ ರೀ. ಆಮೇಲೆ ಒಗ್ಗರಣೆಗೆ ಸ್ವಲ್ಪ ಉದ್ದಿನ ಬ್ಯಾಳೆ ಮತ್ತು ಜೀರಿಗೆ, ಸಾಸ್ಬಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಕಟ್ ಮಾಡಿ ಇಟ್ಟಿದ್ದು ಬಟಾಟಿ ರೀ. ನಮಗೆ ಯಾವ ರೀತಿ ಬೇಕಲ್ಲ ಆ ರೀತಿನ ಬಟಾಟಿ ಕಟ್ ಮಾಡಿ ಹಾಕ್ಬೇಕು ರೀ. ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೋಬೇಕ್ರಿ. ಅಂದ್ರೆ ಹಸಿ ಬಟಾಟಿ ಹಾಕಿರ್ತೀವಲ್ಲ, ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡು ಒಂದು ಸ್ವಲ್ಪ ಮುಚ್ಚಿ ಇಡ್ತೀನಿ ರೀ 1 ನಿಮಿಷ, ಅಂದ್ರೆ ಮೆತ್ತಗಾಗ್ತಾವೆ. ಮತ್ತು ಈ ಕಡೆ ಏನು ಅವಲಕ್ಕಿನ ತೊಳೆದಿಟ್ಟಿದ್ದೆ ಅಲ್ರಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಶಿನ ಪುಡಿ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಟೈಮ್ದಾಗ 1 ಚಮಚದಷ್ಟು ಸಕ್ಕರೆನೂ ಹಾಕಬೇಕು. ಇಷ್ಟ ಇದ್ರೆ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ.
ಈಗ ಅವಲಕ್ಕಿನ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ಈ ಕಡೆ ಬಟಾಟಿ ಏನು ಹಾಕಿದ್ದೆ ಅಲ್ರಿ ಬೆನ್ಸಾಕ, ಅವನು ಬೆಂದಾವ್ ನೋಡ್ರಿ. ಈ ರೀತಿ ಚಲೋತ್ನಾಗ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೋಬೇಕು. ಆಮೇಲೆ ಉಳ್ಳಾಗಡ್ಡಿ ಹಾಕ್ಬೇಕ್ರಿ. ಉಳ್ಳಾಗಡ್ಡಿ ಹಾಕಿ ಮತ್ತಷ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಅದಕ್ಕೆ ಸ್ವಲ್ಪ ಅರಶಿನ ಪುಡಿ ಮತ್ತು ರುಚಿ ತಕ್ಕಷ್ಟು ಉಪ್ಪು ಆಗಾನೇ ಹಾಕಿದ್ದೆ ರೀ. ನೋಡ್ಕೊಂಬಿಟ್ಟು ಇನ್ನೊಂಚೂರು ಬೇಕಂದ್ರೆ ಉಪ್ಪು ಹಾಕೋಬೋದು. ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ರಿ. ಏನು ಅವಲಕ್ಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೆಲ್ಲ ಉಪ್ಪು ಮತ್ತು ಅರಶಿನ ಪುಡಿ, ನಿಂಬೆಹಣ್ಣು ಹಾಕಿ ಅದನ್ನ ಹಾಕಿಬಿಟ್ಟು ಚಲೋತ್ನಾಗೆ 1-2 ನಿಮಿಷ ಬಿಸಿ ಮಾಡ್ಕೋಬೇಕ್ರಿ. ಈ ರೀತಿ ಚಲೋತ್ನಾಗೆ ಕೈ ಆಡಿಸ್ತಾ ಬಿಸಿ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಏನು ಶೇಂಗಾ ಹುರಿದು ಇಟ್ಟಿರ್ತೀವಲ್ರಿ, ಅದನ್ನ ಶೇಂಗಾ ಮತ್ತು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರೋ ಅವಲಕ್ಕಿನ ರೆಡಿ ಆಗುತ್ತೆ ನೋಡಿರಿ. ನೀವು ಯಾವ ರೀತಿ ಅವಲಕ್ಕಿ ಮಾಡ್ತೀರ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಒಂದು 2-3 ರೀತಿ ಮಾಡ್ತೀನಿ. ಟೈಮ್ ಹೆಂಗಿರ್ತೈತಿಲ್ಲ ಆ ರೀತಿ ಮಾಡ್ಕೊಳ್ಳೋದ್ರಿ. ಕಮ್ಮಿ ಟೈಮ್ ಇದ್ದರೆ ಪಟ್ಟಂತೆ ಆಗೋದು ಮಾಡ್ಕೊಳ್ಳೋದು, ಸ್ವಲ್ಪ ಜಾಸ್ತಿ ಟೈಮ್ ಇದ್ದರೆ ಈ ರೀತಿ ಮಾಡ್ಕೊಳ್ಳೋದು ಅಷ್ಟೇ ರೀ. ಈಗ ಮಸ್ತಾಗಿ ಅವಲಕ್ಕಿನ ರೆಡಿ ಆಗೈತೆ ನೋಡಿರಿ. ನಮ್ಮ ಮನೆಯೊಳಗಂತೂ ನಮ್ಮ ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತೆ ರೀ ಅವಲಕ್ಕಿ. ಡೈಲಿ ಮಾಡಿಕೊಟ್ರು ಬ್ಯಾಸರ ಆಗಂಗಿಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ ಮನು ಮತ್ತು ತನು ರೀ. ಈಗ ಅವಲಕ್ಕಿ ಪ್ಲೇಟ ರೆಡಿ ಆಗೈತೆ ನೋಡಿರಿ ಮಸ್ತಾಗಿ. ಇನ್ನು ನಾಷ್ಟಕ್ಕೆ ಕೊಟ್ಬಿಟ್ಟು ಡಬ್ಬಿಗೂ ಇದನ್ನೇ ಹಾಕಿ ಕೊಡ್ತೀನಿ ರೀ, ತನುಗೆ ಇಷ್ಟ ಆಗ್ತೈತಿ, ಅದಕ್ಕೆ ನಾಷ್ಟಕ್ಕೆ ಹಾಕಿ ಕೊಟ್ಟೆ ಫಸ್ಟಿಗೆ. ಈಗ ಟೈಮ 11 ಗಂಟೆ ಆಗೈತೆ ನೋಡಿರಿ. ನಾಷ್ಟ ಇಷ್ಟ ಮಾಡಿಬಿಟ್ಟು ನಿನ್ನೆ ಕರ್ಬೇವು ತಂದಿದ್ದೆ ಅಲ್ರಿ ಬುಧವಾರ, ಅವನ್ನ ತೊಳೆದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಜಾಸ್ತಿ ತಂದಿದ್ದೆ ರೀ, 10 ರೂಪಾಯಿಗೆ ಇಷ್ಟೊಂದು ಕೊಟ್ಟಿದ್ರು, ಅಂದ್ರೆ 4 ಸೂಡಷ್ಟು ಕೊಟ್ಟಿದ್ರಲ್ರಿ. ಹಾಗೆ ಇಟ್ಬಿಟ್ರೆ ಹಾಳಾಗುತ್ತೆ. ಮತ್ತು ಫ್ರಿಜ್ ಒಳಗೆ ಎತ್ತಿ ಇಟ್ಕೊಂಡ್ಬಿಟ್ರು ಅದು ಭಾಳ ದಿವಸ ಬರಂಗಿಲ್ಲ ರೀ. ಒಂದು ವಾರ 15 ದಿವಸ ಚಲೋ ಇರ್ತೈತಿ, ಮತ್ತು ಕಪ್ಪಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಸ್ಟೋರ್ ಮಾಡ್ಕೋಬೋದು ರೀ. ಈ ರೀತಿ ಒಣಗಿಸ್ಕೊಂಡ್ಬಿಟ್ಟು ನೀವು ಪೌಡ್ರ್ ಮಾಡಿಕೊಂಡು ಅಡುಗೆನೂ ಹಾಕ್ಬೋದು. ಭಾಳ ಬೆನಿಫಿಟ್ ಇರ್ತೈತೆ ರೀ, ಅಂದ್ರೆ ಚಲೋ ಆಗ್ತೈತಿ. ಮಕ್ಕಳಿಗಂತೂ ಹಾಗೆ ಹಸಿದಾಗಲಿ ಮತ್ತು ಒಣಗಿದ್ದಾಗಲಿ ಕರ್ಬೇವು ಹಾಗೆ ಹಾಕಿದ್ರೆ ತಿನ್ನಂಗಿಲ್ಲ ಅಲ್ರಿ. ಈ ರೀತಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಳ್ಳೋದು ಭಾಳ ಬೆಸ್ಟ್ ರೀ. ಅಂದ್ರೆ ನಾವು ಎಲೆ ಎಲೆಯಾಗಿ ಬಿಡಿಸ್ಬಿಟ್ಟು ಒಣಗಿಸ್ಕೋದು ಬೇರೆನೇ, ಈ ರೀತಿ ಒಂದು <laughs> ಸುತ್ತಳಿ ಕಟ್ಟಿಬಿಟ್ಟು, ಅಂದ್ರೆ ದಾರ ಅಥವಾ ಸುತ್ತಳಿ ತೊಗೊಂಡ್ಬಿಟ್ಟು ಕಟ್ಟಿ ಈ ರೀತಿ ಒಂದು ಕಿಟಕಿ ಒಳಗೆ ನೆರಳಿದ್ದ ಜಾಗದಾಗ ಒಣಗಿಸ್ಕೋಬೇಕ್ರಿ. ಅಂದ್ರೆ ಡೈರೆಕ್ಟ್ ಬಿಸಿಲಿಗೆ ಒಣಗಿಸ್ಕೊಳಕ್ಕೆ ಹೋಗಬಾರ್ದು. ಈಗ ಅದು ಕರ್ಬೇವು ಏನು ಕಟ್ಟಿಬಿಟ್ಟು ಎಲ್ಲ ಸುತ್ತಳಿಗೆ ರೀ ಕಿಟಕಿಗೆ ಕಟ್ಟಿದ್ದೀನಿ. ಅಂದ್ರೆ ಒಂದು 2-3 ದಿವಸ ಒಳಗಡೆ ಒಣಗಿ ಬಿಡ್ತೈತ್ರಿ ಅದು. ಆಮೇಲೆ ನಾವು ಬಿಡಿಸ್ಬಿಟ್ಟು ಒಂದು ಡಬ್ಬಿಗೆ ಹಾಕಿ ಇಟ್ಕೋಬೋದು. ಈಗ ಮಧ್ಯಾಹ್ನ ಅಡುಗೆನೂ ಕಂಪ್ಲೀಟ್ ಆಯ್ತು ನೋಡಿರಿ. ಅಂದರೆ ಏನೂ ಮಾಡೋಕೆ ಹೋಗಿಲ್ಲ, ನಿನ್ನೆ ರೊಟ್ಟಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆಲ್ಲ, ಹೀಗಾಗಿ ಅವನ ರೊಟ್ಟಿ ಇದ್ದು ಶೇಂಗಾ ಸಾರು ಮತ್ತು ಅನ್ನ ಮಾಡಿದ್ದೀನಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಈ ರೀತಿ ಊಟ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ನಾವು ಸಣ್ಣವರಿದ್ದಾಗ ರೀ ಜಾಸ್ತಿ ಇದೇ ರೀತಿ ಊಟನೇ ಇರ್ತಿತ್ತು. ಅಂದ್ರೆ ಖಾರಬೇಳಿ ರೊಟ್ಟಿ ರೀ. ರೊಟ್ಟಿ ಬಿಸಿ ಮಾಡಿಬಿಟ್ರು ಡೈಲಿ ಮತ್ತು ಖಾರಬೇಳಿ ಅಂತೂ ಮಾಡತ್ತಿದ್ರು. ಯಾಕಂದ್ರೆ ಅವಾಗೆಲ್ಲ ಜಾಸ್ತಿ ಜನ ಇರ್ತಿದ್ರಲ್ರಿ ಮನೆಯೊಳಗೆ. ಈಗೆಲ್ಲ 4 ಜನ 5 ಜನ ಅಷ್ಟೇ ಇರ್ತಾರೆ. ಅವಾಗ 8 10 15 ಏನು ಲೆಕ್ಕನೇ ಇದ್ದಿದ್ದಿಲ್ಲ. ಅಷ್ಟಕ್ಕೆ ಅಷ್ಟು ಮಂದಿಗೆಲ್ಲ ಊಟಕ್ಕೆ ಬೇಕಂದರೆ ಜಾಸ್ತಿ ಖಾರಬೇಳೆನೇ ಮಾಡ್ತಿದ್ರು. ಪಲ್ಯ ಗಿಲ್ಲೇನು ಜಾಸ್ತಿ ಮಾಡೋಕೆ ಹೋಗ್ತಿದ್ದಿಲ್ಲ. ಒಂದು ಬೊಗಣಿ ಖಾರಬೇಳೆ ಮಾಡಿ ಒಂದು ಬುಟ್ಟಿ ರೊಟ್ಟಿ ಮಾಡಿ ಇಟ್ಟು ಬಿಡ್ತಿದ್ರು. ಎಷ್ಟಾರ ಉಂಡ್ರಂತೆ ಲೆಕ್ಕ ಇಕ್ಕ ಏನೂ ಇರ್ತಿದ್ದಿಲ್ಲ. ಈಗ ನನ್ನ ಪ್ಲೇಟ್ನು ರೆಡಿ ಆಗೈತೆ ನೋಡಿರಿ. ಅದೇ ರೀತಿ ಸೇಮ್ ಮಸ್ತಾಗಿ ರೊಟ್ಟಿ, ಖಾರಬೇಳೆ, ಅನ್ನ, ಸೌತೆಕಾಯಿ, ಮೂಲಂಗಿ ಇನ್ನು ಮಸ್ತಾಗಿ ಮಧ್ಯಾಹ್ನ ಊಟ ಈ ರೀತಿ ಊಟ ಮಾಡೋದು ನೋಡಿರಿ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ ಈ ರೀತಿ ಊಟ ಅಂದ್ರೆ ರೀ. ನೋಡ್ತಾ ಇದ್ರೇ ಬಾಯಿಯೊಳಗೆ ನೀರು ಬಿಡ್ತಾವೆ, ಅಷ್ಟು ಮಸ್ತ್ ಆಗ್ತೈತ್ರಿ. ಮತ್ತು ಆರೋಗ್ಯಕ್ಕೂ ಒಳ್ಳೇದ್ರಿ ಈ ರೀತಿ ಊಟ ಮಾಡೋದು. ಇದು ನೆಕ್ಸ್ಟ್ ಡೇ ನೋಡಿರಿ. ಇನ್ನು ವಿಡಿಯೋನ ಕಂಟಿನ್ಯೂ ಮಾಡಾಕತ್ತಿದ್ರಿ. ಇದು ಶುಕ್ರವಾರ ಬೆಳಗ್ಗೆ ಟೈಮ 6:30 ಆಗೈತ್ರಿ. ನಮ್ಮ ಮನೆಯವರು ಜಳಕ ಮಾಡಿಬಿಟ್ಟು ಪೂಜೆ ಮಾಡಾಕತ್ತಾರ. ಇವತ್ತು ಶುಕ್ರವಾರ ಅಲ್ರಿ, ಹೀಗಾಗಿ ಅವರ ಪೂಜೆ ಮಾಡಾಕತ್ತಾರ. ನಾನು ಮಾಡಪ್ಲೆ ಇದ್ದಿತ್ತಿಲ್ಲ, ಮತ್ತು ನೈವೇದ್ಯಕ್ಕೂ ಈ ಸಲ ಏನು ಮಾಡಕ್ಕೆ ಹೋಗಿಲ್ಲ ರೀ. ಯಾಕಂದ್ರೆ ನಾನು ಮಾಡಪ್ಲೆ ಇದ್ದಿತ್ತಿಲ್ಲ ಅಂಥೇಳಿ. ನಮ್ಮ ಮನೆಯವ್ರು ಪೂಜೆ ಮಾಡೋತ್ತಿಗೆ ನಾನು ಈ ಕಡೆ ಅಡುಗೆನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ ರೀ. ನಮ್ಮ ಮನೆಯೊಳಗೆ ಬೆಳಗ್ಗೆ ಈ ರೀತಿ ರುಟೀನ್ ಇರ್ತೈತೆ ರೀ. ಅಂದರೆ ಬೆಳಗ್ಗೆ ಎದ್ದು ನನ್ನ ಕೆಲಸ ನಾನು ಮಾಡ್ತಾ ಇರ್ತೀನಿ, ನಮ್ಮ ಮನೆಯವ್ರ ಕೆಲಸ ನಮ್ಮ ಮನೆಯವ್ರು ಮಾಡ್ತಾ ಇರ್ತಾರೆ. ಅವ್ರ ಜಳಕ ಪೂಜೆ ಎಲ್ಲ ಮಾಡ್ಕೋತಾ ಇರ್ತಾರೆ. ಈ ಕಡೆ ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ರೀ. ಅಂದರೆ ಚಪಾತಿ ಪಲ್ಯ ಮಾಡ್ಬೇಕಂತೇಳಿ ಫಸ್ಟಿಗೆ ಏನೈತಲ್ಲ ಹಿಟ್ಟು ಕಲಸಿಡ್ಬೇಕಂತೇಳಿ ಹಿಟ್ಟು ಕಲಸಿಡಾಕತ್ತಿದ್ದೀನಿ ರೀ. ನನಗಂತೂ ಭಾಳ ಸುಸ್ತು ಅನ್ಸಾಕತ್ತೈತ್ರಿ, ಅಡುಗೆ ಮಾಡೋಕೆ ಮನಸ್ಸೇ ಇದ್ದಿದ್ದಿಲ್ಲ, ಬಟ್ ಮಾಡಲೇಬೇಕಲ್ರಿ. ತನು ಇದ್ರೆ ಕಾಲೇಜ್ಗೆ ಹೋಗ್ತಾಳೆ ಮತ್ತು ಎಲ್ಲರಿಗೂ ಊಟಕ್ಕೆ ಆಗುತ್ತಂತೆ ಒಟ್ಟಿಗೆ ಚಪಾತಿ ಪಲ್ಯ ಮಾಡ್ರಾಯ್ತು. ಬೆಳಗ್ಗೆ ಮಾಡಿಬಿಟ್ರೆ ಮಧ್ಯಾಹ್ನನೂ ಆಗುತ್ತಂತೆ. ಈಗ ಜಾಸ್ತಿ ಹಿಟ್ಟು ಕಲಸಿಟ್ಟಿದ್ದೀನಿ ರೀ. ಬೆಂಡೆಕಾಯಿ ಪಲ್ಯ ಮಾಡ್ಕೊಂಬಿಟ್ಟು ಚಪಾತಿ ಮಾಡ್ಕೊಂಬಿಡ್ತೀನಿ. ಆ್ಯಕ್ಚುಲಿ ಇದು ನಿನ್ನೆನೇ ವಿಡಿಯೋ ಹಾಕಬೇಕಿತ್ತು ರೀ, ಎಡಿಟ್ ಮಾಡಿ ಇಟ್ಟಿದ್ದೆ, ಬಟ್ ವಾಯ್ಸ್ ಓವರ್ ಕೊಡೋಕೆ ಆಗಿತ್ತಿಲ್ಲ. ಯಾಕಂದ್ರೆ ನಿನ್ನೆ ತೀರ್ಕೊಂಡಲ್ಲಿ ಹೋಗಿದ್ದೆ ರೀ, ಅಂದರೆ ಬೇರೆ ಊರಿಗೆ ಹೋಗಿದ್ದೆ, ದೂರ ಇತ್ತಲ್ಲ, ಹೀಗಾಗಿ ಹೋಗಿ ಬರೋಕ್ಕೆ ಫುಲ್ ಸುಸ್ತಾಗ್ಬಿಡ್ತು. ಮತ್ತು ತಲೆ ಅಂತೂ ಸಿಕ್ಕಾಪಟ್ಟೆ ನೋಸಾಕತ್ತಿತ್ತು, ವಾಯ್ಸ್ ಓವರ್ ಕೊಡೋಕೆ ಆಗಲೇ ಇಲ್ಲ ರೀ. ಹೀಗಾಗಿ ಇದು ಹಾಕೋಕ್ಕಾಗಲಿಲ್ಲ. ಯಾಕಂದರೆ ಇದು ಹಾಕೋದು ಫುಲ್ ಲೇಟ್ ಆಕತೈತ್ರಿ. ಮೊನ್ನೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ನೀವು ಡೈಲಿ ಲಾಗ್ ಮಾಡಂಗಿಲ್ಲೇನ್ರಿ ಅಂತೇಳಿ. ಬಟ್ ಮಾಡಿದ್ದೀನಿ ರೀ, ಆದ್ರೆ ಎಡಿಟ್ ಮಾಡಿ ಹಾಕೋದನ್ನೇ ದೊಡ್ಡ ಪ್ರಾಬ್ಲಮ್ ಆಗ್ಬಿಡ್ತೈತಿ. ಹೀಗಾಗಿ ಎಡಿಟ್ ಮಾಡಿ ಹಾಕೋಕ್ಕನ ಆಗಿಲ್ಲ ರೀ. ಮೊನ್ನೆ ಒಂದು 2 ದಿವಸನೂ ಗ್ಯಾಪ್ ಆಗಿತ್ತು, ಮತ್ತು ನಿನ್ನೆನೂ ಗ್ಯಾಪ್ ಆಯ್ತು ರೀ. ನಿನ್ನೆ ಹೇಳಿದ್ದೆ ಅಲ್ರಿ, ಹೊರಗಡೆ ಹೋಗಿದ್ದೆ, ಅಂದರೆ ತೀರ್ಕೊಂಡಲ್ಲಿ ಹೋಗಿದ್ದೆ, ಹೀಗಾಗಿ ಹಾಕೋಕ್ಕಾಗಿತ್ತಿಲ್ಲ. ಇವತ್ತೇ ವಾಯ್ಸ್ ಓವರ್ ಕೊಟ್ಬಿಟ್ಟು ಹಾಕ್ತೀನಿ ನೋಡಿರಿ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನನ್ನ ಮಗನ ಸಂಗಟ ಜಗಳ ತೆಗಿಯಾಕತ್ತಿದ್ದೆ ನಾನು, ಯಾಕಂದರೆ ನಾನು ಪಲ್ಯ ಮಾಡ್ಬೇಕಂತೇಳಿ ಬೆಂಡೆಕಾಯಿನ ಕಟ್ ಮಾಡಾಕತ್ತಿದ್ದೆ ರೀ. ಮನು ಬಂದುಬಿಟ್ಟು ನಾನು ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ಮಮ್ಮಿ, ನೀವು ಚಪಾತಿ ಮಾಡಿರಿ ಅಂತೇಳಿ ಬಂದಾನ್ರಿ. ಬೇಡ ಅಂತಂದ್ರೂ ಕೇಳಾಕತ್ತಿಲ್ಲ. ಹಿಂಗೆ ರೀ ಒಂದು ಮನ್ಸಿಗೆ ಬಂತಿಲ್ಲೋ ಮಾಡಲೇಬೇಕದು. ಅದಕ್ಕೆ ಈಗ ಬಂದುಬಿಟ್ಟು ನನಗೆ ಬಿಡಿಸಿ ತಾನು ಬೆಂಡೆಕಾಯಿ ಪಲ್ಯ, ಸಾರಿ ಬೆಂಡೆಕಾಯಿ ಕಟ್ ಮಾಡ್ಕೊಳಕತ್ತಾನ್ರಿ. ಬೆಂಡೆಕಾಯಿ ಪಲ್ಯ ಮಾಡ್ತಾನಂತ, ನೀವು ರೆಸ್ಟ್ ಮಾಡಿ ಹೋಗ್ರಿ ಅಂತಂದ. ಅದಕ್ಕೆ ನಾನು ಏನಾರು ಮಾಡಪ್ಪ ಅಂತ ಹೊರಗೆ ಹೋಗಿ ಕುಂತೇರಿ. ಇನ್ನೂ ಟೈಮ್ನು ಇತ್ತಲ್ಲ ತನ್ನೊಂದು ಕಾಲೇಜ್ದು, ಅದಕ್ಕೆ ಏನಾದರೂ ಮಾಡು ನಾನು ಹೋಗಿ ಕೂಡ್ತೀನಂತ ಹೊರಗೆ ಹೋಗಿ ಕುಂತೇರಿ. ಮನು ಇದ್ರೆ ಈ ಕಡೆ ಬೆಂಡೆಕಾಯಿ ಕಟ್ ಮಾಡ್ಕೊಂಬಿಟ್ಟು ಪಲ್ಯ ಮಾಡ್ಕೊತಾನ. ನಮ್ಮ ಮನೆಯವ್ರದ್ದು ಪೂಜೆನೂ ಆಯ್ತು ನೋಡಿರಿ. ಸಿಂಪಲ್ಲಾಗೆ ಪೂಜೆ ಮಾಡಿಬಿಟ್ಟು ಕಾಯಿ ಒಡೆದ್ರು.
ಶುಕ್ರವಾರ ಒಮ್ಮೆ ಅಂದ್ರೆ ಶ್ರಾವಣ ಶುಕ್ರವಾರಕ್ಕೊಮ್ಮೆ ಕಾಯಿ ಹೊಡಿಬೇಕಂತ ಹೇಳ್ತಾರೆ. ಅದಕ್ಕಂತ ನಾವು ಅದನ್ನೇ ಪಾಲಿಸೋದು ಭಾಳ ದಿವಸದಿಂದ. ನಾನು ಫಸ್ಟೆಲ್ಲ 4 ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡ್ತಿದ್ದೆ, ಬಟ್ ಇವಾಗ ಬಿಟ್ಟಿದ್ದೀನಲ್ರಿ. ನೈವೇದ್ಯ ಮಾಡಿಬಿಟ್ಟು ಕಾಯಿ ಆದರೂ ಹೊಡಿತೀವಿ ಅಷ್ಟೇ ರೀ. ಮನುಗಿದ್ರೆ ನಾನು ಮಾಡ್ತೀನಪ್ಪ ಲೇಟ್ ಆಗ್ತೈತೆ ಅಂತೂ ಕೇಳಿಲ್ಲ, ಅವನೇ ಪಲ್ಯ ಮಾಡ್ದಾರೆ. ನಾನು ಚಪಾತಿ ಮಾಡಿಬಿಟ್ಟು ಊಟ ಗೀಟ ಮಾಡಿ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ಅಕ್ಕಿ ಹಿಟ್ಟು ಬೇಕಾಗಿತ್ತು ನನಗೆ, ಅಕ್ಕಿನ ತೊಳೆದು ಹಾಕಾಕತ್ತಿದ್ದೀನಿ ರೀ. ಚಕ್ಲಿ ಮಾಡೋಕೆ ಅಕ್ಕಿ ಹಿಟ್ಟು ಬೇಕಾಗೈತಿ, ಖಾಲಿ ಆಗಿತ್ತ. ಅದಕ್ಕೆ ಒಂದು 2-3 kg ಅಷ್ಟು ಅಕ್ಕಿನ ಒಂದು 3-4 ಸಲ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಬೀಸ್ಕೊಂಡು ಬರ್ಬೇಕು ರೀ. ಚಕ್ಲಿ ಆಗಲಿ ಮತ್ತು ಎದಕ್ಕಾದರೂ ಯೂಸ್ ಆಗುತ್ತೆ. ನಾನು ಯಾವಾಗಲೂ ಇದೇ ರೀತಿ ಹಿಟ್ಟು ಮಾಡಿಸೋದ್ರಿ, ಅಕ್ಕಿ ಹಿಟ್ಟು ಹೊರಗಡೆಯಿಂದ ತರಕ್ಕೆ ಹೋಗಂಗಿಲ್ಲ. ಯಾವುದೇ ಹಿಟ್ಟಾದರೂ ಅಷ್ಟೇ ರೀ, ಹೊರಗಡೆಯಿಂದ ತರೋಕ್ಕಿಂತ ಮನೆಯೊಳಗೆ ಮಾಡಿಸೋದು ಬೆಸ್ಟ್ ರೀ. ಅಂದರೆ ನಾವು ಯಾವುದೇ ಗೋಧಿ, ಜೋಳ, ಅಕ್ಕಿ ಮತ್ತು ರಾಗಿ ಆಗಲಿ ತಂದುಬಿಟ್ಟು ಗಿರಣಿ ಹೋಗಿ ಹಿಟ್ಟು ಮಾಡಿಸ್ಕೊಂಬರೋದು ಬೆಸ್ಟ್ ರೀ. ಹೊರಗಡೆಯಿಂದ ತಂದಿದ್ದು ಸರಿಯಾಗಿ ನೀಟಾಗಿ ತೊಳೆದ್ಬಿಟ್ಟು ಹಿಟ್ಟು ಮಾಡಿಸ್ತಾರೋ ಇಲ್ಲೋ ಗೊತ್ತಿರಂಗಿಲ್ಲಲ್ಲ, ನಾವೇ ತಂದುಬಿಟ್ಟು ನೀಟಾಗಿ ತೊಳೆದು ಹಿಟ್ಟು ಮಾಡಿಸ್ಕೊಂಡ್ಬಿಟ್ರೆ ಬೆಸ್ಟ್ ಆಗುತ್ತಲ್ರಿ. ಅದಕ್ಕಂತೇಳಿ ನಾನು ಎಲ್ಲ ಹಿಟ್ಟನ್ನು ಮನೆಯೊಳಗನ ಮಾಡಿಸ್ಬೋದ್ರಿ. ಅಂದ್ರೆ ಗಿರಣಿಗೆ ಹೋಗಿ ಮಾಡಿಸ್ಕೊಂಬರ್ತೀನಿ. ಅರಿಶಿನ ಆದರೂ ಅಷ್ಟೇ ರೀ, ಅರಿಶಿನ ಬೇರ ತಂದುಬಿಟ್ಟು ಗಿರಣಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬರ್ತೀನಿ, ಅಂದ್ರೆ ಪುಡಿ ಮಾಡಿಸ್ಕೊಂಡು ಬರ್ತೀನಿ ರೀ. ಈಗ ಅಕ್ಕಿನ ತೊಳೆದು ಹಾಕಿದ್ದೀನಿ ರೀ. ಅಕ್ಕಿ ಏನೈತಲ್ಲ ಬಿಸಿಲಿಗೆ ಒಣಗಿಸಕ್ಕೆ ಹೋಗಬಾರ್ದು, ನೆರಳೊಳಗೆ ಒಣಗಿಸ್ಬೇಕು ರೀ. ಬಿಸಿಲಿಗೆ ಹಾಕಿಬಿಟ್ರೆ ಅದು ಸರಿ ಆಗಂಗಿಲ್ಲ ಅಂತ ಹೇಳ್ತಾರೆ ಹಿಟ್ಟು, ಅದಕ್ಕಂತ ನೆರಳಾಗನ ಒಣಗಿಸ್ಬೇಕು ರೀ. ಈಗ ಜೋಳನೂ ತೊಳೆದು ಹಾಕಾಕತ್ತಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಏನೈತಲ್ರಿ, ನಾವು ತಂದಿದ್ದ ಜೋಳ ಅಲ್ಲ ರೀ, ಸೊಸೈಟಿ ಒಳಗೆ ಕೊಡ್ತಾರಲ್ರಿ, ಅಂದರೆ ರೇಷನ್ ಅಂಗಡಿ ಒಳಗೆ ಅಕ್ಕಿ ಜೊತೆ ಈ ಸಲ ಜೋಳ ಕೊಟ್ಟಿದ್ರು. ಬಟ್ ಅವು ಭಾಳ ಹೊಲಸಿದ್ದು ರೀ, ಮತ್ತು ಒಂಥರ ಸ್ಮೆಲ್ ಬರಾಕತ್ತಿದ್ದು, ಚೆಲ್ಲಾಕೂ ಮನ್ಸು ಆಗಂಗಿಲ್ಲಲ್ಲ. ಹೀಗಾಗಿ ಒಂದು 2-3 ಸಲ ಸ್ವಚ್ಛ ತೊಳೆದ್ಬಿಟ್ಟು ಬಿಸಿಲಿಗೆ ಹಾಕಿ ಹಿಟ್ಟು ಮಾಡಿಸ್ಕೊಂಡು ಬರ್ಬೇಕಂತ ರೀ. ಅಂದ್ರೆ ನಾವು ತಂದಿದ್ದು ಅದಾವೆ ರೀ, ಆದ್ರೆ ಗೋಧಿ ಖಾಲಿ ಆಗ್ಯಾವು, ಜೋಳ ಅದಾವು. ಇನ್ನೂ ಒಂದು ಎಷ್ಟು 50 kg ಮ್ಯಾಲೆ ಇದ್ದಿರಬೇಕು. ಬಟ್ ಇವು ಫಸ್ಟಿಗೆ ಬೀಸ್ಕೊಂಡು ಬಂದ್ರಾಯ್ತು ತೊಳೆದು ಹಾಕಿ ಅಂತೇಳಿ ತೊಳೆದು ಹಾಕಾಕತ್ತಿದ್ದೀನಿ ನೋಡಿರಿ. ಬಿಸಿಲಿಗೆ ಹಾಕ್ಬೇಕು ಇವು ಜೋಳ ತೊಳೆದ್ಬಿಟ್ಟು ನೆರಳಾಗ ಒಣಗ್ಸಕ್ಕೆ ಹೋಗಬಾರ್ದು. ಚಲೋ ಹೊತ್ನಾಗ 2 ದಿವಸ ಬಿಸಿಲಿಗೆ ಒಣಗಿಸಿ ಹಿಟ್ಟು ಮಾಡಿಸ್ಕೊಂಬರ್ಬೇಕು ರೀ. ಈಗ ಜೋಳನ ತೊಳೆದು ಹಾಕಿ ಬಂದಿದ್ದೀನಿ ನೋಡಿರಿ. ಸ್ವೀಟ್ ಕಾರ್ನ್ ಇದ್ದವಲ್ಲ, ಮೊನ್ನೆ ಬುಧವಾರ ತಂದಿದ್ದು, ಇವತ್ತು ಶುಕ್ರವಾರ ಹೊರಗಡೆನೇ ಇಟ್ಟಿದ್ದೆ ರೀ. ಸ್ವಲ್ಪ ಬಾಡ್ದಂಗೆ ಆಗಿದ್ದು, ಇವನ್ನಾದರೂ ಸುಟ್ಟು ಕೊಡೋಣ ಅಂತೇಳಿ ಸುಡಾಕತ್ತಿದ್ದೀನಿ ನೋಡಿರಿ. ಅಂದ್ರೆ ಗ್ಯಾಸ್ ಮೇಲೆ ಸುಟ್ಟು ಕೊಡ್ಬೇಕಂತೇಳಿ. ಆ್ಯಕ್ಚುಲಿ ರೀ ಇವು ಕಿಚ್ಚೊಳಗೆ ಸುಡ್ಬೇಕ್ರಿ, ಅಂದ್ರೆ ಕೆಂಡದೊಳಗೆ ಸುಟ್ಬಿಟ್ರೆ ಭಾಳ ಮಸ್ತ್ ಆಗ್ತಾವೆ. ಬಟ್ ನಮ್ಮ ಕಡೆ ಅಂತೂ ಅದು ಸಿಗಂಗಿಲ್ಲ ಅಲ್ರಿ, ಯಾಕಂದ್ರೆ ಹಳ್ಳಿ ಒಳಗಿದ್ರೆ ಮತ್ತು ಹೊಲ್ದಾಗಿದ್ರೆ ಅದನ್ನ ರೆಡಿ ಮಾಡ್ಕೋಬೋದು. ಬಟ್ ಇಲ್ಲಿ ಬಾಡಿಗೆ ಮನೆಯೊಳಗೆ ಮತ್ತು ಸಿಟಿ ಒಳಗೆ ಅದನ್ನೆಲ್ಲ ಸಿಗೋದಿಲ್ಲ ಅಲ್ರಿ. ಅದಕ್ಕಂತ ನಾನು ಈ ರೀತಿ ಗ್ಯಾಸ್ ಮೇಲೆ ಸುಟ್ಟು ಕೊಟ್ರೆ ಆಯ್ತಂತ ಸುಡಾಕತ್ತಿದ್ದೀನಿ ನೋಡಿರಿ. ಕುದಿಸಿದ್ಕಿಂತ ಸುಟ್ಟು ತಿನ್ನೋದು ಭಾಳ ಮಸ್ತ್ ಹತ್ತಾವ್ರಿ. ಬಟ್ ಇಲ್ಲೆಲ್ಲ ಸಿಗೋದಿಲ್ಲಲ್ರಿ, ಅದಕ್ಕಂತೇಳಿ ಈ ರೀತಿ ಗ್ಯಾಸ್ ಮೇಲೆ ಸುಟ್ಕೊಂಡ್ಬಿಟ್ಟು ತಿನ್ನೋದು. ಗ್ಯಾಸ್ ಮೇಲೆ ನಾವು ಸುಡೋ ಮುಂದಾಗ್ರಿ ಅದ್ರ ಮ್ಯಾಲಿನ ಸ್ವಲ್ಪ ಲೇಯರ್ ಇಡ್ಬೇಕು ರೀ. ಅಂದ್ರೆ ಸಿಪ್ಪೆ ಏನಂತಾರಲ್ರಿ, ಒಂದೆರಡು ಲೇಯರ್ ಅಷ್ಟು ಇಷ್ಟು ಇಟ್ಬಿಟ್ಟು ಸುಡ್ಬೇಕ್ರಿ. ಆವಾಗ ಅಷ್ಟೊಂದು ಅದು ಕಪ್ಪಾಗಂಗಿಲ್ಲ ಮತ್ತು ಟೇಸ್ಟ್ ಆಗ್ತಾವೆ. ಪೂರ್ತಿಯಾಗಿ ತೆಗೆದ್ಬಿಟ್ಟು ಸುಟ್ಬಿಟ್ರೆ ಏನಾಗುತ್ತಲ್ಲ, ಬರೀ ಅದು ಹೊತ್ತದಂಗೆ ಸ್ಮೆಲ್ ಬರ್ತಾವ್ರಿ. ಈ ರೀತಿ ಸುಟ್ಟಿದ್ದೀನಿ ನೋಡ್ರಿ, ಮಸ್ತಾಗಿ ರೆಡಿ ಆಗ್ಯಾವು. ಈಗ ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ ಅದ್ರ ಮ್ಯಾಲಿನ ಸಪ್ಪಿನ ತೆಗೆದ್ಬಿಟ್ಟು ಎಲ್ಲ ಒರೆಸ್ಕೋಬೇಕ್ರಿ. ಯಾಕಂದ್ರೆ ಸ್ವಲ್ಪ ಡಸ್ಟ್ ಹತ್ತಿರ್ತೈತಲ್ಲ ಅದು ಸುಟ್ಟಾಗ. ಅದಕ್ಕಂತ ಒಂದು ಸಿಪ್ಪೆ ತಗೊಂಬಿಟ್ಟು, ಅಂದರೆ ಅದು ಅದ್ರದ್ದು ರೀ, ಸಪ್ಪೆ ತೆಗೆದು ಈ ರೀತಿ ಒರೆಸ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಖಾರ ಮತ್ತು ನಿಂಬೆಹಣ್ಣು ಹಚ್ಕೊಂಡು ತಿಂದರೆ ಭಾಳ ಮಸ್ತ್ ಹತ್ತಾವೆ ನೋಡಿರಿ. ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವೆ. ಅಂದ್ರೆ ಅದು ತಿನ್ನೋ ಮುಂದಾಗ ಅಷ್ಟು ಖುಷಿ ಅನ್ನಿಸ್ತೈತ್ರಿ ಈ ರೀತಿ ಸುಟ್ಕೊಂಡು ತಿನ್ನೋದು. ಈಗ ಅದನ್ನೇ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಎಲ್ಲನ ಈ ರೀತಿ ಒರೆಸ್ಬಿಟ್ಟು ಮ್ಯಾಲೆ ಸ್ವಲ್ಪ ಉಪ್ಪು, ಖಾರ ಮತ್ತು ನಿಂಬೆಹಣ್ಣು ಹಚ್ಬಿಟ್ಟು ಕೊಟ್ರಾಯ್ತು. ನಮ್ಮ ಮನೆಯವರು, ನಾನು ಮತ್ತು ಮನು ಇದ್ದೀವಿ ರೀ. ತನು ಅಂತೂ ಕಾಲೇಜ್ಗೆ ಹೋಗ್ಯಾಳಲ್ಲ, ಅದಕ್ಕಂತೇಳಿ ಒಂದು ಮೂರು ಸುಟ್ಟಿದ್ದು. ಇನ್ನಷ್ಟು ಅದಾವೆ ರೀ. ಮಧ್ಯಾಹ್ನ ಮೇಲೆ ಅದು ಕುದ್ಸಾಕೆ ಇಡ್ತೀನಿ. ಈಗ ಮಧ್ಯಾಹ್ನ ಅಡ್ಗೆನೂ ಮಾಡ್ಬೇಕು ರೀ. ಫಸ್ಟಿಗೆ ತಿಂದ್ಬಿಟ್ಟು ಅಡ್ಗೆ ಸ್ಟಾರ್ಟ್ ಮಾಡ್ತೀನಿ. ಈಗ ಟೈಮ್ 7 ಗಂಟೆ ಆಗೈತೆ ನೋಡಿರಿ. ಇವತ್ತು ಸಿಂಪಲಾಗಿ ಹೋಮ್ ಟೂರ್ ಮಾಡೋಣ ಅಂತೇಳಿ ಭಾಳ ದಿವಸದಿಂದ ಕೇಳಾಕತ್ತಿದ್ರಿ, ಅಕ್ಕ ಹೋಮ್ ಟೂರ್ ಮಾಡಿರಿ ಅಂತೇಳಿ. ಸಿಂಪಲಾಗಿ ಇವತ್ತು 2-3 ನಿಮಿಷ ಒಳಗಡೆ ಪಟ್ ಅಂತೇಳಿ ನೋಡ್ಕೊಂಡು ಬಂದ್ಬಿಡನ್ರಿ. ಜಾಸ್ತಿ ಟೈಮ್ನೂ ಇಲ್ಲ, ಯಾಕಂದರೆ ಈ ಮನೆ ಬಿಡೋರು ಇದ್ದೀವಿ ನಾವು ಇನ್ನೊಂದು 2-3 ದಿವಸ ಒಳಗಡೆ. ಅದಕ್ಕೆ ಸಿಂಪಲಾಗಿ ಹೋಮ್ ಟೂರ್ ಮಾಡಿಬಿಡ್ಬೇಕಂತೇಳಿ ನಮಗೂ ನೆನಪಿರ್ತೈತಲ್ಲ, ಹೀಗಾಗಿ. ಮತ್ತು ಭಾಳ ಮಂದಿ ಕೇಳಾಕತ್ತಿದ್ರು ಹೋಮ್ ಟೂರ್ ಮಾಡಕ್ಕ ಅಂತೇಳಿ. ಅದಕ್ಕೆ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸಿಂಪಲಾಗಿ ಪಟ್ ಅಂತೇಳಿ ನೋಡ್ಕೊಂಡು ಬಂದ್ಬಿಡೋಣ. ಇದು ಫಸ್ಟಿಗೆ ಒಂದು ಹಾಲ್ ರೀ. ನಮ್ಮ ಏನು ಜಾಸ್ತಿ ಏನು ಸಾಮಾನಿಲ್ಲ, ಯಾಕಂದ್ರೆ ಬಾಡಿಗೆ ಮನೆ ಒಳಗೆ ಶಿಫ್ಟ್ ಮಾಡೋದು ಭಾಳ ಕಷ್ಟ ಆಗ್ತೈತಿ. ಅದಕ್ಕೆ ಜಾಸ್ತಿ ಏನು ತೊಗೊಳಕ್ಕೆ ಹೋಗಿಲ್ಲ. ಈಗ ಫಸ್ಟಿಗೆ ಏನೈತಲ್ಲ, ಇದು ಬಂದ ಕೂಡಲೇ ಹಾಲ್ ರೀ. ಆ್ಯಂಡ್ ಈ ಕಡೆ ಹೋದ ತಕ್ಷಣ ಇದು ಅಡುಗೆ ಮನೆ ನೋಡಿರಿ. ಯಾಕೆ ಈ ಮನೆ ಬಿಡಾಕತ್ತೀವಂತ ಆಲ್ರೆಡಿ ನಾನು ಒಂದು ವಿಡಿಯೋದೊಳಗೆ ಹೇಳಿದ್ದೀನಿ ರೀ. ಇದು ಕಿಚನ್ ನೋಡಿರಿ. ನನಗೂ ಇಷ್ಟವಾದ ಜಾಗ ಅಂದರೆ ಇದು ನೋಡಿರಿ. 24 ಅವರ್ಸ್ ಇಲ್ಲೇ ಇರಂದ್ರೆ ಇದು ಬಿಡ್ತೀನಿ ನಾನು, ಅಷ್ಟು ಇಷ್ಟ ಆಗ್ತೈತಿ. ಮೇನ್ ಹೆಣ್ಮಕ್ಳಿಗೆ ಅಡುಗೆ ಮನೆ ಅಂದ್ರೆ ಜಾಸ್ತಿ ಇಷ್ಟ ಆಗೋದು. ಎಲ್ಲ ಹೆಣ್ಮಕ್ಳಿಗೆ ಅಷ್ಟೇ ರೀ, ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ಅಡುಗೆ ಮನೆ. ಅಡುಗೆ ಮನೆ ನೀಟಾಗಿರಬೇಕು, ಹಂಗಿರಬೇಕು, ಹಿಂಗಿರ್ಬೇಕಂತ ಎಲ್ಲರ ಕನಸು ಇರ್ತೈತಿ. ಬಟ್ ನನ್ನ ಕನಸು ಐತಿ, ಬಟ್ ಯಾವಾಗ ಈಡೇರುತ್ತೋ ಗೊತ್ತಿಲ್ಲ. ಇದು ಸಿಂಪಲಾಗಿ ಇಷ್ಟ ಅಡುಗೆ ಮನೆ ಐತಿ ನೋಡಿರಿ. ಅಂದ್ರೆ ನಮಗೆ ಎಷ್ಟು ಸಾಮಾನು ಅದಾವಲ್ಲ ಅಷ್ಟೇ ಈ ರೀತಿ ಜೋಡಿಸ್ಕೊಂಡಿದ್ದು. ಇನ್ನು 2, 3, 4 ದಿವಸ ಒಳಗಡೆ ಈ ಮನೆನ ಖಾಲಿ ಮಾಡೋರಿದ್ದೀವಿ ನಾವು, ಬೇರೆ ಮನೆ ನೋಡೀವ್ರಿ. ಇದು ನನ್ನ ಫೇವ್ರೆಟ್ ಜಾಗ ನೋಡಿರಿ, ಅಡುಗೆ ಮಾಡೋ ಜಾಗ. ಈ ರೀತಿ ಎಲ್ಲ ಜೋಡಿಸ್ಕೊಂಡಿದ್ದು. ಆಲ್ರೆಡಿ ನಾನು ಇದು ಯಾವ ರೀತಿ ಜೋಡಿಸಿನಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೆ ರೀ. ನನಗಂತೂ ಅಡುಗೆ ಮನೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ ನೋಡಿರಿ. ಈ ರೀತಿ ಸಿಂಪಲಾಗಿ ಎಲ್ಲನ ಜೋಡಿಸ್ಕೊಂಡಿದ್ದು. ಜಾಸ್ತಿ ಸಾಮಾನೇನು ಇಟ್ಕೊಳಕ್ಕೆ ಹೋಗಿಲ್ಲ ರೀ. ಎಷ್ಟು ಬೇಕಲ್ಲ ಅಷ್ಟನ್ನ ಇಟ್ಕೊಂಡಿದ್ರಿ. ಅಂದ್ರೆ ಅಡುಗೆ ಮಾಡಕ್ಕೆ ನಮ್ಗೆ ಎಷ್ಟು ಬಾಂಡೆ ಬೇಕಾಗ್ತವಲ್ಲ ಅಷ್ಟೇ ಇಟ್ಕೊಂಡಿದ್ದು. ಜಾಸ್ತಿ ಇದ್ದಿದ್ದೆಲ್ಲ ತೆಗೆದ್ಬಿಟ್ಟೆ ಇಟ್ಟಿದ್ದೀನಿ ರೀ. ಯಾಕಂದ್ರೆ ಬೇರೆ ಮನೆಗೆ ಹೋಗೋದು, ಮತ್ತೆ ಅಲ್ಲಿ ಇಡೋದು, ತಿಕ್ಕೋದು, ತೊಳೆಯೋದು, ಮತ್ತು ಶಿಫ್ಟ್ ಮಾಡಮ್ದಾಗ ಭಾಳ ಕಷ್ಟ ಅನ್ಸುತ್ತೆ ರೀ. ಅದಕ್ಕಂತೇಳಿ ನಾನು ಜಾಸ್ತಿ ಏನು ತೆಗ್ಯಾಕೆ ಹೋಗಿಲ್ಲ. ಸಿಂಪಲ್ಲಾಗಿ ಸ್ವಲ್ಪ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟನ್ನು ತೊಗೊಂಡು ಇಟ್ಕೊಂಡಿದ್ದು. ಇದು ಅಡುಗೆ ಮನೆ ಕಂಪ್ಲೀಟ್ ಈ ರೀತಿ ಐತೆ ನೋಡಿರಿ. ಅಡುಗೆ ಮನೆಯಿಂದ ಹೊರಗೆ ಬಂದ ತಕ್ಷಣ ಇದು ಹಾಲ್ ರೀ. ಈ ಕಡೆ ಎರಡು ಬೆಡ್ರೂಮ್ ಅದಾವೆ ರೀ. ಇಲ್ಲಿ ಎರಡು ಬೆಡ್ರೂಮ್ ಅದಾವೆ ನೋಡ್ರಿ. ಈ ಕಡೆ ಒಂದು ಬೆಡ್ರೂಮ್ ಬರ್ತೈತಿ, ಈ ಕಡೆ ಒಂದು ಬೆಡ್ರೂಮ್ ಬರ್ತೈತ್ರಿ. ಇದು ತನ್ನೊಂದು ಬೆಡ್ರೂಮ್ ರೀ.
ನಮ್ಮ ತನು ಅಂತೂ ಯಾವಾಗಲೂ ಬುಕ್ಕನ್ನು ಹರ್ವಾಕಿರ್ತಾಳೆ ರೀ. ಎಷ್ಟೇ ನೀಟ್ ಇಟ್ಬಿಟ್ರು ಮತ್ತೆ ಹಂಗೆ ಇಡ್ತಾಳು. ಇದು ತನುಂದು ರೂಮ್ ರೀ. ಅಂದ್ರೆ ತನು ಇಲ್ಲೇ ಅಭ್ಯಾಸ ಮಾಡೋದು ಮತ್ತು ಮನ್ಕೊಳ್ಳೋದು ಇಲ್ಲಿ ಮಾಡ್ತಾಳೆ. ಮನು ಇದ್ರೆ ಹೊರಗಡೆ ಹಾಲ್ ಒಳಗೆ ಇರ್ತಾನೆ ರೀ. ಅವನು ಒಂದೊಂದು ಸಲ ಜಗಳ ತೆಗಿತಾ ಇರ್ತಾನು, ನನಗಂದ್ರೆ ನೀವು ಹಾಲ್ದಾಗ ಮನಗಿಸ್ತೀರಿ, ತನಗಂದ್ರೆ ಬೆಡ್ರೂಮ್ ಕೊಡ್ತೀರಿ ಅಂತೇಳಿ. ಎಲ್ಲದಕ್ಕೂ ಒಂದು ಟೈಮ್ ಬರಬೇಕಲ್ರಿ. ಇದು ಓವರಾಲ ಈ ರೀತಿ ಸಣ್ಣದೈತ್ರಿ ಬೆಡ್ರೂಮ. ಸಿಂಪಲಾಗಿ ಮನೋನು ಮತ್ತು ತನೂ ಅರ್ಬಿ ಇಲ್ಲಿ ಜೋಡಿಸಿಟ್ಟಿದ್ರಿ. ಕೆಳಗಡೆ ಬುಕ್ ನೋಡ್ರಿ, ಮೊನ್ನೆನೇ ಜೋಡಿಸಿದ್ದು, ಮತ್ತು ಯಾವ ರೀತಿ ಮಾಡಾತನೋ ಈ ರೀತಿ ಐತಿ ನೋಡ್ರಿ. ಒಂದು ಬಟ್ಟೆ ಇಟ್ಕೊಳಕ್ಕೆ ಒಂದು ಕಬೋರ್ಡ್ ರೀ, ಅಂದ್ರೆ ಅದು ಕಬ್ಬೊಂದು. ಈ ರೂಮ್ ಆದ ಕೂಡಲೇ ಅಪೋಸಿಟ್ನ ಇನ್ನೊಂದು ಬೆಡ್ರೂಮ್ ಬರ್ತೈತ್ರಿ. ಇಲ್ಲಿ ಸ್ವಲ್ಪ ಕತ್ಲೆ ಐತ್ರಿ, ಯಾಕಂದ್ರೆ ದೊಡ್ಡ ಬಲ್ಪ ಅದು ಹೋಗಿ ಐತಿ. ನಾವು ಮನೆ ಶಿಫ್ಟ್ ಮಾಡೋರಿದ್ದೀವಲ್ಲ ಅಂತ ತಂದು ಹಾಕಿಲ್ಲ, ಅದಕ್ಕೆ ಸ್ವಲ್ಪ ಕತ್ಲೆ ಐತ್ರಿ. ಆ್ಯಕ್ಚುಲಿ ಮಧ್ಯಾಹ್ನ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡೆ, ನಮ್ಮ ತಂಗಿ ಫೋನ್ ಹಚ್ಚಿದ್ಲು, ಹಿಂಗಾಗಿ ಹಾಗೆ ಮಾತಾಡ್ಕೊತನೇ ಸ್ವಲ್ಪ ಲೇಟನೇ ಆಗ್ಬಿಡ್ತು. ಹಾಗಾದ್ರೆ ಓವರಾಲ ಈ ರೀತಿ ಐತಿ. ನಮ್ಮ ಏನು ಜಾಸ್ತಿ ಸಾಮಾನಿಲ್ಲ, ಎಷ್ಟು ಅದಾವಲ್ಲ ಅಷ್ಟೇ. ಇಲ್ಲಿ ಮ್ಯಾಲೆ ಹೊಚ್ಚಿಟ್ಟಿದ್ದೀನೈತಲ್ಲ, ಅದು TV 5 ವರ್ಷದಿಂದನೂ ಹಂಗೆ ಹೊಚ್ಕೊಂಡನ ಐತ್ರಿ, ಅದು ಓಪನ್ ಆಗಿಲ್ಲ. ಯಾಕಂದ್ರೆ ಅದು ಮನು ತನನ್ಸ್ಲಿ ಅಂತ ಬಂದೇ ಇಟ್ಟಿದ್ದು. ಈ ರೀತಿ ಐತಿ ನೋಡ್ರಿ. ಈ ಕಡೆ ನಾನು ಮತ್ತು ನಮ್ಮ ಮನೆಯವ್ರ ಅರ್ಬಿನ ಜೋಡಿಸಿದ್ದು, ಮತ್ತು ಜೋಳ ಮತ್ತು ಗೋಧಿ ಈ ಕಡೆ ಇಟ್ಟಿದ್ದೀವಿ ರೀ. ಗೋಧಿ ಖಾಲಿ ಆಗ್ಯಾವು, ತೊಗೋಬೇಕಾಗೈತಿ. ಅಂದ್ರೆ ಒಂದು ಚೀಲ ಗೋಧಿ ತೊಗೊಂಬಿಟ್ರೆ ಮತ್ತೊಂದು 3-4 ತಿಂಗಳ ಬರ್ತೈತ್ರಿ. ಇಲ್ಲಿ ಮ್ಯಾಲೆ ಏನೈತಲ್ಲ ಜಾಸ್ತಿ ಬಾಂಡೆ ಇದ್ದಿದ್ದೆಲ್ಲ ಒಂದು ಚೀಲ ಒಳಗೆ ಮತ್ತು ಬಾಕ್ಸ್ ಒಳಗೆ ಹಾಕಿಬಿಟ್ಟು ಇಟ್ಟಿದ್ದೀನಿ ರೀ, ಎಕ್ಸ್ಟ್ರಾ ಇದ್ದಿದ್ದೆಲ್ಲ. ಇದು ಒಂದು ಬೆಡ್ರೂಮ್ ನೋಡ್ರಿ, ಈ ರೀತಿ ಐತಿ. ಈ ಕಡೆ ಬಂದ ತಕ್ಷಣ ಲೆಫ್ಟ್ ಸೈಡಿಗೆ ಏನೈತಲ್ಲ ಒಂದು ಬಾತ್ರೂಮ್ ಐತ್ರಿ ಇದು, ಮತ್ತು ಟಾಯ್ಲೆಟ್ ಏನೈತಲ್ಲ ಹೊರಗಡೆ ಬರ್ತೈತಿ. ಒಟ್ಟು ಓವರಾಲ ಈ ನಮ್ಮ ಮನೆ ಹಿಂಗೆ ಐತಿ ನೋಡ್ರಿ. ಇನ್ನೊಂದು 3-4 ದಿವಸ ಒಳಗಡೆ ಈ ಮನೆಗೆ ಬಾಯ್ ಬಾಯ್ ಹೇಳಿಬಿಟ್ಟು ಮತ್ತೆ ಬೇರೆ ಮನೆಗೆ ಹೋಗಬೇಕು. ಬಾಡಿಗೆ ಮನೆಯೊಳಗಿನ ಜೀವನ ಭಾಳ ಕಷ್ಟ ಅಂತ ಅನ್ಸುತ್ತೆ, ಬಟ್ ಏನು ಮಾಡ್ಬೇಕ್ರಿ, ಬದುಕಬೇಕಂದ್ರೆ ಎಲ್ಲನೂ ಸಹಿಸ್ಕೊಂಡನೇ ಹೋಗಬೇಕು. ನಮಗೂ ಆಸೆ ಇರ್ತೈತಿ, ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ಈಗ ರೀ ಈವ್ನಿಂಗ್ ಟೈಮ ಸ್ನ್ಯಾಕ್ಸ್ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ನನ್ನ ಮಕ್ಕಳಿಗಂತೂ ಸಂಜೆ ಆದ್ರೆ ಸಾಕು, ಏನಾದರೂ ಮಾಡಿಕೊಡು ಅಂತ ಕೇಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದು ಸ್ವೀಟ್ ಕಾರ್ನ ಕುದಿಸಿಟ್ಟಿದ್ದೀನಿ ರೀ, ಅದನ್ನ ತಿನ್ನಂದ್ರೆ ವಲ್ಲ ಅಂತ, ಏನಾದರೂ ಬೇರೆ ಮಾಡಿಕೊಡು ಅಂತ. ಡೀಪ್ ಫ್ರೈ ಮಾಡೋದು ಬೇಡ ಅಂತ ನಾನು, ಬಟ್ ಏನಾದರೂ ಮಾಡಿಕೊಡು ಅಂತ ಅನ್ನಕತ್ತಿದ್ರು. ಮತ್ತೇನು ರೀ ನಮ್ಮ ತಲೆಗೆ ಬರೋದಂದರೆ ಚುಮ್ಮರಿ ಚೂಡಾರಿ, ಅದನ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಬೆಳ್ಳುಳ್ಳಿ ಸುಲ್ಕೊಂಡ್ಬಿಟ್ಟು ಕುಟ್ಕೊಂಡು ಒಗ್ಗರಣೆ ಹಾಕಿ ಕೊಟ್ಬಿಟ್ರೆ ಅಂತೂ ಮಕ್ಕಳು ಕೇಳಂಗೆ ಇಲ್ಲ ರೀ. ಒಂದು ಸಲ ತಲೆಯಾಗ ಬಂದರೂ ಸಾಕು, ಏನಾದರೂ ಮಾಡಿಕೊಡು, ಅವ್ರದ್ದು ಮಾತು ಕೇಳೋಕ್ಕಿಂತ ಪಟ್ಟಂತೇಳಿ ಮಾಡಿಕೊಟ್ಬಿಟ್ಟು ನೀವಂತ ಕುಂದ್ರೋದು ಬೆಸ್ಟ್ ನೋಡ್ರಿ. ಅದಕ್ಕಂತೇಳಿ ಚುಮ್ಮರಿ ಚೂಡಾನ ಬೆಸ್ಟ್, ಮತ್ತು ತಿನ್ನಾಕೂ ಈಜಿ ರೀ, ಮಾಡೋಕ್ಕೂ ಈಜಿ. ಡೈಲಿ ಕೊಟ್ಬಿಟ್ರಂತ ನನ್ನ ಮಕ್ಕಳಿಗೆ ಬೇಸರ ಆಗೋದೇ ಇಲ್ಲ. ಬಜ್ಜಿ ಮತ್ತು ಏನಾದರೂ ಬೇರೆ ಮಾಡೋಕ್ಕಿಂತ ಈ ರೀತಿ ಸಿಂಪಲ್ಲಾಗೆ ಮಾಡಿಕೊಟ್ರೆ ಆರೋಗ್ಯಕ್ಕೂ ಒಳ್ಳೇದು ರೀ ಚುಮ್ಮರಿ ತಿನ್ನೋದು, ಅಂದ್ರೆ ಹೆವಿ ಅನ್ಸಂಗಿಲ್ಲ ರೀ. ಈಗ ಚುಮ್ಮರಿ ಚೂಡ ಮಾಡಾಕತ್ತಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಗೋಬಿ ಮಂಚೂರಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಡೀಪ್ ಫ್ರೈ ಮಾಡೋಕೆ ನನಗೆ ಬೇಸರ ಅನ್ಸಾತಿತ್ತು, ಅದಕ್ಕಂತ ಇದನ್ನ ಮಾಡಿಕೊಟ್ರಾಯ್ತು, ಮತ್ತು ನೆಕ್ಸ್ಟ್ ಮಾಡ್ರಾಯ್ತು ಅಂತೇಳಿ ಫ್ಲವರ್ ತಂದಿಟ್ಬಿಟ್ಟು 2 ವಾರ ಆಯಿತು, ಅದು ಆಲ್ರೆಡಿ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗೈತಿ, ಮಾಡೋಕ್ಕನೇ ಆಗಿಲ್ಲ ರೀ. ಗೋಬಿ ಮಂಚೂರಿ ಮಾಡ್ಬೇಕಂತ ಅಂದ್ಕೊಂಡು ಇವತ್ತೂ ಮಾಡೋಕ್ಕಾಗಲೇ ಇಲ್ಲ ರೀ. 2-3 ದಿವಸದಿಂದ ಅನ್ಕೊತೀನಿ, ಬಟ್ ಮಾಡೋಕ್ಕನ ಆಗಿಲ್ಲ. ಹಂಗೆ ಏನಾದರೂ ಬೇರೆದು ಮಾಡಿಕೊಡೋದು ಆಗ್ಬಿಟ್ಟೈತಿ. ಈಗ ಚುಮ್ಮರಿ ಚೂಡ ಮಾಡಿ ಇಷ್ಟು ಕೊಟ್ಬಿಟ್ರೆ ಐತ್ರಿ. ಮತ್ತು ಅಡ್ಗೆನೂ ಸ್ಟಾರ್ಟ್ ಮಾಡಬೇಕು. ಏನು ಮಾಡ್ಬೇಕಪ್ಪ ಅಂತ ಅಡ್ಗೆನೂ ದೊಡ್ಡ ತಲೆ ಬಿಸಿ ಆಗ್ಬಿಡ್ತೈತ್ರಿ. ಅದು ಅಲ್ಲ, ಇದು ಅಲ್ಲ, ರೊಟ್ಟಿ ಅಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ ತನು ಇದ್ರೆ ರೀ. ಮನು ಆದ್ರೆ ಇನ್ನೂ ಸುಮ್ಮನೆ ಕುಂತ್ಬಿಟ್ಟು ಎಷ್ಟು ಹೋಗುತ್ತೋ ಅಷ್ಟು ತಿಂತಾನು. ನಮ್ಮ ತನು ಹೆಂಗೆ ಗೊತ್ತೇನ್ರಿ, ರೊಟ್ಟಿ ವಲ್ಲ ಅಂದ್ರೆ ವಲ್ಲ ನಾನು ಅಂತ ಸ್ಟಾರ್ಟ್ ಮಾಡ್ತಾಳು. ಅದಕ್ಕೆ ಏನು ಮಾಡಲಿ ಅಂತ ವಿಚಾರ ಮಾಡಾಕತ್ತಿದ್ದೆ. ಫಸ್ಟಿಗೆ ಚೂಡ ಮಾಡಿಕೊಟ್ರಾಯ್ತು, ಮತ್ತು ನೆಕ್ಸ್ಟ್ ನೋಡಿದ್ರಾಯ್ತು. ಫಸ್ಟಿಗೆ ಇದನ್ನಾದರೂ ತಿನ್ಲಿ ಅಂತ ಈಗ ಚೂಡ ಮಾಡಿ ಮತ್ತು ಸ್ವೀಟ್ ಕಾರ್ನ್ ಕುದಿಸಿದ್ದೆ ಅಲ್ರಿ, ಅದನ್ನ ಕೊಟ್ರಾಯ್ತಂತೆ ಚುಮ್ಮರಿ ಚೂಡ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಚುಮ್ಮರಿ ತಿಂದ್ಬಿಟ್ಟು ಎಲ್ಲರೂ ಇನ್ನೊಂದು ಸ್ವಲ್ಪ ಉಳಿದಿದ್ದು ರೀ. ಅದಕ್ಕೆ ಅಡ್ಗೆ ಏನು ಮಾಡಲಿ ಅಂತ ಕೇಳಿದಾಗ ಉಪ್ಪಿಟ್ಟು ಮಾಡಂತಂದರು ತನು ಮತ್ತು ನಮ್ಮ ಮನೆಯವರು. ಅದಕ್ಕೆ ಉಪ್ಪಿಟ್ಟು ಮಾಡಿದೆ ನೋಡಿರಿ. ಈಜಿನೂ ಅಲ್ಲ, ಪಟ್ ಅಂತೇಳಿ ನಮಗೂ ಈಜಿ ಆಗೋದು ಮಾಡಂತ ಅಂದ್ಬಿಟ್ರೆ ಖುಷಿ ಆಗ್ತೈತಿ. ಅದಕ್ಕೆ ಉಪ್ಪಿಟ್ಟು ಮಾಡಂತಂದರು. ಹೆಂಗಾದ್ರು ಪಟ್ ಅಂತೇಳಿ ಉಪ್ಪಿಟ್ಟು ಮಾಡಿ ಇನ್ನೊಂದು ಸ್ವಲ್ಪ ಚುಮ್ಮರಿ ಉಳ್ದಿದ್ದಲ್ರಿ, ಅದನ್ನ ಚುಮ್ಮರಿ ಹಾಕಿ ಕೊಡಾಕತ್ತಿದ್ದೀನಿ ನೋಡಿರಿ. ಉಪ್ಪಿಟ್ಟು ಸಂಗಟ ಚುರುಮುರಿ ಅಥವಾ ಸೇವ ಇದ್ರೇ ಅವ್ರಿಗೆ ಇಷ್ಟ ಆಗ್ತೈತ್ರಿ, ಇಲ್ಲಾಂದ್ರೆ ತಿನ್ನಕ್ಕೆ ಬ್ಯಾಸ್ರ ಮಾಡ್ಕೊತಾರು. ಅದಕ್ಕೆ ಈಗ ಎಲ್ಲರಿಗೆ ಉಪ್ಪಿಟ್ಟು ಮತ್ತು ಚುಮ್ಮರಿ ಹಾಕಿ ಕೊಡಾಕತ್ತಿದ್ದೀನಿ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.